Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನೀವು ಯಾವ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದೀರಾ, ನಿಮ್ಮ ಪರ್ಸನ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ಪರ್ಸನ್ ರಿಟರ್ನ್ ಬರ್ತಾರಾ, ವಾಪಸ್ ಬರ್ತಾರಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೇನಾದರೂ ಡೀಟೇಲಾಗಿ ತಿಳ್ಕೋಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ನ ಮೆನ್ಷನ್ ಮಾಡಿದ್ದೀನಿ, ನೀವು ಆ ನಂಬರ್ಗೆ ವಾಟ್ಸಪ್ ಮಾಡಿ. ಗೈಸ್, ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್, ನಮ್ಮ ವ್ಯೂವರ್ಸ್ ಅವರ ಪರ್ಸನ್ ವಾಪಸ್ ಬರ್ತಾರಾ ಅಂತ ತಿಳಿಸ್ಕೊಡಿ. ಮೇ ಬಿ ನೋ ಕಾಂಟ್ಯಾಕ್ಟ್ ಅಥವಾ ಸಪ್ರೇಷನ್ ಅಲ್ಲಿದ್ರೆ ಅಂಥವರೆಲ್ಲ ನೋಡ್ಬೋದು ಇದನ್ನ. ತಿಳಿಸ್ಕೊಡಿ, ನಮ್ಮ ವ್ಯೂವರ್ಸ್ ಯಾವ ಪರ್ಸನ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ, ಆ ಪರ್ಸನ್ ರಿಟರ್ನ್ ಆಗ್ತಾರ ಇವ್ರಿಗೆ, ಇವ್ರ ಲೈಫಲ್ಲಿ? ಎಸ್ ಗೈಸ್, ಅವರು ನಿಮ್ಮ ಪರ್ಸನ್ ಬರೋ ಚಾನ್ಸಸ್ ತುಂಬಾನೇ ಇದೆ. ಬಟ್ ಇಲ್ಲಿ ಅವ್ರನ್ನ ಅವ್ರು ಬೈಕೊಳ್ತಾ ಇರೋದು ಸಹ ಇದೆ ನಿಮ್ಮನ್ನ ಬಿಟ್ಟೋಗಿರೋದಕ್ಕೆ. ಅವ್ರಿಗೆ ಹಗಲು ರಾತ್ರಿ ನಿಮ್ಮದೇ ಯೋಚನೆ ಆಗಿದೆ. ಆ ಪರ್ಸನ್ ಬಂದು ಆ್ಯಕ್ಷನ್ ತಗೋಬೇಕು ಅಂತಿದ್ದಾರೆ. ಬಟ್ ಇದಕ್ಕೂ ಮುಂಚೆ ಆ ಪರ್ಸನ್ನು ತುಂಬಾನೇ ಯೋಚನೆ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಅವ್ರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ ಸಹ ಆಗ್ತಾ ಇಲ್ಲ. ನೈಟ್ ಅಂಡ್ ಡೇ ಆ ಥರ ಚಿಂತೆ ಮಾಡಿದ್ದಾರೆ. ಹೆಲ್ಪ್ಲೆಸ್ ಸಹ ಫೀಲ್ ಆಗಿದ್ದಾರೆ. ಬಟ್ ಈಗ ಏನೇ ಆಗ್ಲಿ, ಅವ್ರನ್ನ ಅವ್ರು ಬೈಕೊಂಡ್ರು ಸಹ ಈ ಮೂರ್ ಕಾರ್ಡ್ ಬಿಟ್ರೆ ಸ್ವಲ್ಪ ನೆಗೆಟಿವ್ ಆಗಿ, ಇನ್ನೆಲ್ಲ ಪಾಸಿಟಿವ್ ಅಲ್ಲಿ ಇದೆ. ಆ ಪರ್ಸನ್ ಬರ್ತಾರೆ, ಬಂದು ಅವರು ನಿಮ್ ಫ್ರೆಂಡ್ಸ್ ಅಥವಾ ಬೇರೆ ಯಾರಾದ್ರೂ ಆಗಿದ್ರೆ ಒಂದು ನೆಕ್ಸ್ಟ್ ಲೆವೆಲ್, ಅಂದ್ರೆ ಒಂದು ಸ್ಟ್ರಾಂಗ್, ಈ ಬಾಂಡ್ ಸ್ಟ್ರಾಂಗ್ ಆಗಿರುತ್ತೆ ಅಂತ. ಅಥವಾ ಅವ್ರು ಏನಾದ್ರೂ ನಿಮ್ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಆಗಿದ್ರೆ ಅಥವಾ ಮ್ಯಾರೇಜ್ ಪರ್ಸನ್ ಆಗಿದ್ರೆ ಅವರು ಮ್ಯಾರೇಜ್ವರೆಗೂ ತಗೊಂಡೋಗ್ತಾರೆ. ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇದೆ, ಬಂದು ಆಕ್ಷನ್ಸ್ ತಗೊಳ್ತಾರೆ ಅಂತ ತೋರಿಸ್ತಾ ಇದೆ. ಓಕೆನಾ? ಬಟ್ ಆ ಪರ್ಸನ್ ನಿಮ್ ಬಗ್ಗೆ ಹಗಲು ರಾತ್ರಿ ಚಿಂತೆ ಮಾಡಿರೋದಂತೂ ತುಂಬಾನೇ ಇದೆ. ಹೆಲ್ಪ್ಲೆಸ್ ಫೀಲ್ ಆಗಿದ್ದಾರೆ. ಅವ್ರನ್ನ ಅವ್ರು ಬೈಕೊಂಡಿದ್ದಾರೆ. ನಿಮ್ ಜೊತೆಲಿ ಬಂದು ಈಗ ಗ್ರೋತ್ ಮಾಡ್ಬೇಕು, ಏನೇ ಆಗೋಗ್ಲಿ ಬಂದೇ ಬರ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ ನಿಮ್ ಪರ್ಸನ್. ಕ್ಲಾರಿಫೈ ಮಾಡೋಣ.
ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ ಕಾರ್ಡ್ಸ್. ಅಗೇನ್ ಮ್ಯಾರೇಜ್ ಕಾರ್ಡ್ ನೋಡಿ. ಇದು ಮೇ ಬಿ ಲವರ್ಸ್ಗೆ ಬಂದಿರುತ್ತೆ ರೀಡಿಂಗ್. ಇದು ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಯಾರಿಗೆ ರೆಸೊನೇಟ್ ಆಗುತ್ತೋ ಅವ್ರು ತಗೊಳ್ಳಿ. ನೋಡಿ, ಅಗೇನ್ ಅವ್ರು ಆ ಟೈಮಲ್ಲಿ ಅವ್ರನ್ನವರು ಬೈಕೊಂಡಿರೋದೇ ಜಾಸ್ತಿ. ನೋಡಿ, ನಾನು ಬಂದೇ ಬರ್ತೀನಿ ಅಂತ ಬರ್ತಾ ಇದ್ದಾರೆ. ಪ್ರೋಗ್ರೆಸ್ ಅಲ್ಲಿ ಇದ್ದಾರೆ, ಹಾರ್ಡ್ ವರ್ಕ್ ತೋರಿಸ್ತಾ ಇದ್ದಾರೆ ನಿಮ್ಮ ಪರ್ಸನ್. ಏನೇ ಆಗ್ಲಿ ಬರಬೇಕು, ಅವ್ರ ಜೊತೆಲಿ ಮದ್ವೆ ಆಗ್ಬೇಕು. ಬಟ್ ನೀವು ಆ ಮಧ್ಯದಲ್ಲಿ ನೀವು ಯಾರು ವೆಯ್ಟ್ ಮಾಡ್ತಾ ಇದ್ರಿ ನಿಮ್ಮ ಪರ್ಸನ್ ಬರ್ತಾರಾ ಅಂತ, ಒಂದ್ ರೀತಿ ಹೆಂಗೆ ಅಂತಂದ್ರೆ, ಏ ನನ್ನ ಲೈಫ್ ಇಷ್ಟೇ, ಎಲ್ಲ ಮುಗೀತು, ಈ ಸನ್ಯಾಸತ್ವ ತಗೊಳ್ತಾರಲ್ಲ ಆ ತರ ಚಿಂತೆ ಮಾಡ್ಬಿಟ್ಟಿದ್ದೀರಾ ನೀವು. ನೀವು ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಆ ಪರ್ಸನ್, ನಂದು ಇಷ್ಟೇ, ನನ್ಗೆಲ್ಲ ಗೊತ್ತು, ನಂದು ಇಷ್ಟೇ ಆಗೋದು ಅನ್ನೋ ರೀತಿಲಿ ಕೆಲವರೆಲ್ಲ ತಗೊಂಬಿಟ್ಟಿರ್ತಾರೆ. ಕೆಲವರು ಆ ರೇಂಜ್ಗೆ ನೀವು ಯೋಚನೆ ಮಾಡಿದ್ದೀರಾ ಬಿಟ್ಬಿಟ್ಟು ಇಷ್ಟೇ ಅನ್ನೋ ಥರ. ಬಟ್ ನಿಮ್ಮ ಪರ್ಸನ್ನು ಒಂದು ಪಾಸಿಟಿವ್ ವೇನಲ್ಲಿ ಏನೇ ಆಗೋಗ್ಲಿ, ಮೇ ಬಿ ನೀವು ಈ ಥರ ಚಿಂತೆ ಮಾಡಿರೋದು ಅವ್ರಿಗೆ ಗೊತ್ತಾಗಿದೆ ಅನ್ಸುತ್ತೆ. ಬಟ್ ಆ ಪರ್ಸನ್ನು ಪಾಸ್ಟಲ್ಲಿ ಈಗೋ ತೋರಿಸಿದ್ದಾರೆ ನಿಮ್ಮ ಕಡೆ. ಬಟ್ ಈಗ ಆಕ್ಷನ್ಸ್ ತಗೊಂಡು ಪ್ರೋಗ್ರೆಸ್ ಮಾಡ್ತಾ ಇದ್ದಾರೆ, ಆಕ್ಷನ್ ತಗೋಬೇಕು ಅಂತ ಪ್ರೋಗ್ರೆಸ್ ಮಾಡ್ತಾ ಇದ್ದಾರೆ, ಹಾರ್ಡ್ ವರ್ಕ್ ತೋರಿಸ್ತಾ ಇದ್ದಾರೆ. ಒಂದು ಮ್ಯಾರೇಜ್ ಆಗಬೇಕು, ತುಂಬಾ ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡಬೇಕು ಅಂತ. ಬಟ್ ಇದು ಯಾರಾದ್ರೂ ಫ್ರೆಂಡ್ಸ್ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ಗೋಸ್ಕರ ನೋಡ್ತಾ ಇದ್ದೀರಾ ಅಂತಂದ್ರೆ, ಮೇ ಬಿ ಮಾತಾಡ್ತಾ ಇಲ್ಲ ಅಂತಂದ್ರೆ ಆ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಮೊದ್ಲಿನ ತರ ಒಂದು ಫ್ರೆಂಡ್ಶಿಪ್ ಬಾಂಡ್ ಇನ್ನೂ ಸ್ಟ್ರಾಂಗ್ ಆಗುತ್ತೆ. ಬೈಕೋಬೇಡಿ ಅಷ್ಟೆ. ನೀವು ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅದರಿಂದ ಆಚೆ ಬನ್ನಿ. ಕ್ಲಾರಿಫೈ ಮಾಡೋಣ. Universe please clarify the. Yes, ನೋಡಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫ್ಯಾಮಿಲಿ ಅನ್ನೋದಾಗುತ್ತೆ. ಪಾಸ್ಟಲ್ಲಿ ವಾಕ್ ಅವೇ ಮಾಡಿದ್ರಲ್ಲ ನಿಮ್ಮ ಪರ್ಸನ್, ಈಗ ಬಂದು ಈಕ್ವಲ್ ಗಿವ್ ಅಂಡ್ ಟೇಕ್ ಮಾಡಬೇಕು, the lovers lovers ಆಗಬೇಕು ಅಂತ ವೆಯ್ಟ್ ಮಾಡ್ತಾರೆ. ಇದು may be long distance relationship ಅಲ್ಲಿ ಇದ್ರಿ ಅನ್ಸುತ್ತೆ ನೀವು. ಸೊ ಓನ್ಲಿ ಆ ಪರ್ಸನ್ ತುಂಬಾ ತುಂಬಾ ಹರ್ಟ್ ಆಗಿದ್ದಾರೆ, ಡೀಪ್ ಲೆವೆಲಲ್ಲಿ ಹರ್ಟ್ ಆಗಿದ್ದಾರೆ. ಸೊ ಓನ್ಲಿ ಆ ಪರ್ಸನ್ ನಿಮ್ಮನ್ನ ಮದ್ವೆ ಆಗ್ಬೇಕು, ಒಂದು ಏನಾದ್ರೂ ಆಗ್ಲಿ ಒಂದು ಸ್ಟೆಪ್ ತಗೋಬೇಕು ನಾನು, ಅದೇನ ಮುಂದೆ ಏನಾಗುತ್ತೆ ಏನು ಅನ್ನೋದು ಅವ್ರಿಗೆ ಚಿಂತೆನೇ ಇಲ್ಲ, ಅವ್ರಿಗೆ ಆ ಚಿಂತೆನೂ ಮಾಡ್ತಾ ಇಲ್ಲ. ಏನೇ ಆಗ್ಲಿ ನಾನು ಇವಾಗ ನಿಮ್ಮ ಹತ್ರ ಬಂದು ಸೇರ್ಬಿಡ್ಬೇಕು, ಇದ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಫ್ಯಾಮಿಲಿ ಮಾಡ್ಕೋಬೇಕು, ಒಂದು ಹ್ಯಾಪಿ ಫ್ಯಾಮಿಲಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅಥವಾ ಆ ಪರ್ಸನ್ ವಾಕವೇ ಮಾಡಿದ್ರಲ್ಲ, ಅವ್ರ ಫ್ಯಾಮಿಲಿ ಮಾತು ಕೇಳಿ ಸಹ ವಾಕವೇ ಮಾಡಿರ್ಬೋದು. ನೀವು ಇವಾಗ ಯಾರು ಕಾಯ್ತಾ ಇದ್ದೀರಾ ನಿಮ್ಮ ಪರ್ಸನ್ ಬರ್ಲಿ ಅಂತ, ಸೊ ಆ ಟೈಮಲ್ಲಿ ಅವ್ರ ಫ್ಯಾಮಿಲಿ ಮಾತು ಕೇಳ್ಕೊಂಡು ಸೊಸೈಟಿ ಏನ್ ಅನ್ಕೊಳ್ಳುತ್ತೆ ಅಂತ ಸಹ ಇದ್ ಮಾಡಿರ್ಬೋದು. ಅಥವಾ ಈಗ ಅವರು ಯೋಚನೆನೂ ಸಹ ಮಾಡ್ತಾ ಇರ್ಬೋದು, ನಂದೊಂದು ಫ್ಯಾಮಿಲಿ ಆಗ್ಬೇಕು. ಯಾಕಂದ್ರೆ ಮ್ಯಾರೇಜ್ ಕಾರ್ಡ್ ಟೂ ಟೈಮ್ಸ್ ಬಂದಿದೆ, ಇದು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇರೋ ರಿಲೇಶನ್ಶಿಪ್. ಸೊ ಓನ್ಲಿ ಆ ಪರ್ಸನ್ ಒಂದ್ ಸ್ಟೆಪ್ ತಗೊಂಡ್ ಬರ್ತಾ ಇದ್ದಾರೆ. ತುಂಬಾನೇ ಆಕ್ಷನ್ಸ್ ಬಂದಿದೆ, ತುಂಬಾನೇ ಸ್ಟೆಪ್ಸ್ ಬಂದಿದೆ, ಎಲ್ಲೂ ಸ್ವಾಟ್ಸೇ ಬಂದಿಲ್ಲ, ವಾಂಟ್ಸೇ ಬಂದಿದೆ, ಆಕ್ಷನ್ಸೇ ಬಂದಿದೆ. ಏಂಜಲ್ಸ್ ಏನ್ ಮೆಸೇಜ್ ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ನಮ್ ವ್ಯೂವರ್ಸ್ ಅವ್ರಿಗೆ ಗೈಡೆನ್ಸ್ ಮತ್ತೆ ಮೆಸೇಜ್ ಕೊಡಿ. ಓಕೆ, ನಿಮ್ ಗೈಸ್ ಸಾರಿ ನಿಮ್ ಪರ್ಸನ್ ಯಾರು ಬರ್ತಾ ಇದ್ದಾರೆ ಅದು ಪಾಸ್ಟ್ ಲೈಫ್ ರಿಲೇಶನ್ಶಿಪ್. ಅಂದ್ರೆ ಹೋದ್ ಜನ್ಮದಲ್ಲಿ ಸಹ ನೀವಿಬ್ರು ನಿಮ್ಮಿಬ್ರದ್ದು ರಿಲೇಶನ್ಶಿಪ್ ಆಗಿತ್ತು. You have known each other before only. ನೀವು ಆ ಟೈಮಲ್ಲೇನೆ ನೀವು ಒಬ್ರಿಗೊಬ್ರು ಗೊತ್ತಿದ್ರಿ, ಓಕೆನಾ? Let go of control issues, allow this situation to unfold natural ರೀ, ಓಕೆನಾ? ನ್ಯಾಚುರಲ್ ಆಗಿ ಇದನ್ನ ಹೀಲ್ ಆಗಕ್ ಬಿಟ್ಬಿಡಿ. ನಿಮ್ ಪರ್ಸನ್ ಬರ್ತಾ ಇದ್ದಾರೆ, ನೀವು ಇಷ್ಟು ಡೀಪ್ ಲೆವೆಲ್ ಅಲ್ಲಿ ಥಿಂಕ್ ಮಾಡ್ಕೊಂಡು ನಿಮ್ಮನ್ನ ನೀವು ಹಾಳು ಮಾಡ್ಕೋಬೇಡಿ ಅಂತ ಗೈಡೆನ್ಸ್ ಬರ್ತಾ ಇದೆ, ಓಕೆನಾ ಗೈಸ್? ನೋಡಿ, ಆ ಪರ್ಸನ್ ಬರ್ತಾ ಇದ್ದಾರೆ, ಏನೇ ಆದ್ರೂ ಅವ್ರ ಫ್ಯಾಮಿಲಿಗೂ ಆ ಫ್ಯಾಮಿಲಿ ಏನಾದ್ರೂ ಇವ್ರಿಗೆ ಬೇಡ ಅಂತಂದಿದ್ರು ಅದನ್ನ ಮುಂದಕ್ಕೆ ಹಾಕಿ ಸಹ ಬರ್ತಾ ಇದ್ದಾರೆ. ಬೇಡ ನಂಗೆ ನೀವೇ ಬೇಕು ಅಂತ ಬರ್ತಾ ಇದ್ದಾರೆ. ಬಟ್ ಅವ್ರ ಪಾಸ್ಟ್ ಅಲ್ಲಿ ಹರ್ಟ್ ಆಗಿರೋದಂತೂ ನಿಜ, ಓಕೆನಾ? ಈ ಈ ವಿಡಿಯೋ ಇಲ್ಲಿಗಿಷ್ಟೇನೆ. ನಿಮಗೇನಾದ್ರೂ ನನ್ನ ವಿಡಿಯೋಸ್ ರೆಸೊನೇಟ್ ಆಗ್ತಾ ಇದೆ ಅಂತಂದ್ರೆ, ಸ್ವಲ್ಪ ಆದ್ರೂ ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ಬೇಕು ವಿಡಿಯೋಸ್ ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್. Bye guys.